ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೆಪ್ಟೆಂಬರ್ 5ನೇ ತಾರೀಕು ಗುರುವಾರ ಇವತ್ತು. ಇವಾಗ ರೆಡಿ ಆಗ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ದೆ, ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ನಾನು ತನು ಇಬ್ಬರೇ, ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ. ತನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಅವಳದೊಂದು ಜೀನ್ಸ್ ಪ್ಯಾಂಟು ಮತ್ತು ಒಂದು ಟೀ ಶರ್ಟ್ ಹಾಕ್ಕೊಂಡು ಒಂದು ಶ್ರಗ್ ಹಾಕ್ಕೊಂಡಿದ್ದಾಳೆ. ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈ ಡ್ರೆಸ್ ನೋಡಿರ್ತೀರ, ಹಳೇದೇನೆ, ಅಂದರೆ ಹಳೇದೇನೆ, ಇದೇ ಸಾಕು ಅಂತ ಅಂದ್ಕೊಂಡು ಹಾಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಲೆಗ್ಗಿನ್ಸು ಮತ್ತು ಟಾಪ್ ಹಾಕ್ಕೊಂಡು ಹೋದರೆ ಇರಿಟೇಷನ್ ಆಗುತ್ತೆ. ಇದಾದರೆ ಒಂಥರ ಫ್ರೀ ಪ್ಯಾಂಟು. ಇನ್ನು ಊರು ತನಕ ಬೇರೆ ಜರ್ನಿ ಮಾಡೋದಿದೆ, ಕಾಲು ಬೇರೆ ನೋವಾಗ್ಬಿಡುತ್ತೆ, ತುಂಬ ಹೊತ್ತು ಕೂತ್ಕೋಬೇಕಲ್ವ ಬಸ್ಸಲ್ಲಿ. ಹಾಗಾಗಿ ಏನು ಮಾಡೋ ಹಾಗಿಲ್ಲ. ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ, ಅದು ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬಟ್ ಊರಿಗೆ ಹೋಗ್ತಾರೆ ತುಂಬ ಖುಷಿ ಆಗ್ತಾಯಿದೆ. ತನು ಕೂಡ ತುಂಬ ಎಕ್ಸೈಟ್ ಆಗಿದ್ದಾಳೆ. ಈ ಲಾಸ್ಟ್ ಮಂತಿಂದ ತುಂಬ ಸತಿ ಹೋಗೋಣ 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 ಹಿಂಗೇನೆ ಅಂದ್ಕೊಳ್ಳೋದು, ಮತ್ತು ಕ್ಯಾನ್ಸಲ್ ಮಾಡೋದು, ಊರಿಗೆ ಹೋಗೋದು ಅಂದ್ಕೊಳ್ಳೋದು, ಕ್ಯಾನ್ಸಲ್ ಮಾಡೋದು, ಹಂಗೆ ಆಗಿತ್ತು. ಯಾಕಂದರೆ ಮನೆ ನೋಡಬೇಕಿತ್ತಲ್ವ, ಹಂಗಾಗಿ ನನಗೆ ಕಾತುರತೆ ಇದೆ, ಊರಿಗೆ ಹೋಗಿ ನೋಡೋ ತನಕ ಸಮಾಧಾನ ಇಲ್ಲ. ಓಕೆ, ಹೋದ್ಮೇಲೆ ನಾನು ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ತುಂಬ ಖುಷಿ ಆಗ್ತಾಯಿದೆ ಒಟ್ಟಾರೆ ಊರಿಗೆ ಹೋಗ್ತಾ ಇರೋದು. ಆದರೆ ನನ್ನ ಹಸ್ಬೆಂಡನ್ನ ಬಿಟ್ಟು ಹೋಗೋದು ಸ್ವಲ್ಪ, ಅಂದರೆ ಅವ್ರನ್ನೂ ಕರ್ಕೊಂಡೋಗಿದ್ರೆ ಚೆನ್ನಾಗಿರೋದು. ಮೂರು ಜನ ಹೋಗಿ ಬಂದಿದ್ದರೆ, ಮೂರು ಜನ ಹೋಗಿದ್ರೆ ಅಲ್ಲೇ ಹಬ್ಬನೂ ಮಾಡ್ಕೊಂಡು ಬಂದುಬಿಡ್ತಾಯಿದ್ದೆ. ಬಟ್ ಅವ್ರು ಬರೋಲ್ಲ ಅಂತಂದರು, ಏನೇನೋ ಕಮಿಟ್ಮೆಂಟ್ ಇದೆ ಆ ಕಡೆ ಈ ಕಡೆ ನಂಗೆ ಓಡಾಡೋಕ್ಕಾಗಲ್ಲ ಅಂದರು. ಸರಿ ಅಂತೇಳಿ ನಾನು ತನು ಇಬ್ಬರೇ ರೆಡಿಯಾಗಿದ್ದೀವಿ. ಸೊ ಏನು ಮಾಡೋವಾಗಿಲ್ಲ. ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಅಂತಂದರೆ ಕಮಿಟ್ಮೆಂಟು, ಪ್ರತಿ ತಿಂಗಳು ನಮ್ಮ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂದರೆ ಎಲ್ಲದೂ ಕೂಡ ಕಷ್ಟ ಆಗುತ್ತೆ. ಎಲ್ಲಾದರೂ ಫ್ರೀಯಾಗಿ ಒಂದು 2-3 ದಿನ ಹೋಗಿ ನೆಮ್ಮದಿಯಾಗಿ ಇದ್ದು ಬರೋಣ ಫ್ಯಾಮಿಲಿ ಫುಲ್ಲು ಅಂದ್ರೂ ಕೂಡ ಕಷ್ಟ ಆಗುತ್ತೆ. ಏನು ಮಾಡೋ ಹಾಗಿಲ್ಲ. ಸದ್ಯಕ್ಕೆ ಇವಾಗ ನಮಗೆ ಆಗೋ ಕೆಲಸಗಳಾಗಬೇಕು, ಹಂಗಾಗಿ ಈಗ ನಾನು ಹೊರಡ್ತಾ ಇದ್ದೀನಿ.
ಎಲ್ಲ ಇಟ್ಕೊಂಡ ಚಿನ್ನಿ, ಎಲ್ಲ ಇಟ್ಕೊಂಡ. ಫ್ರೆಂಡ್ಸ್, ಲಗೇಜೆಲ್ಲ ಈಗ ಪ್ಯಾಕ್ ಆಯಿತು. ಇನ್ನು ಹೊರಡೋದು. ಗಂಟೆ ಇವಾಗ 12:45 ಆಯಿತು. ಸೊ ನನ್ನ ಹಸ್ಬೆಂಡ್ ಸ್ವಲ್ಪ ಲೇಟ್ ಮಾಡಿಬಿಟ್ರು, ಸ್ನಾನ ಮಾಡ್ತಾಯಿದ್ದಾರೆ. ಅವ್ರು ರೆಡಿ ಆಗಿಬಿಟ್ರೆ ಇನ್ನು ಹೊರಡೋದೇನೆ. 1 ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಡ್ತೀವಿ ಅನಿಸುತ್ತೆ. ಚೂರು ಬೇಗನೆ ಹೋಗೋಣ ಅಂತೇಳಿ, ಕತ್ತಲೆ ಆಗಿಬಿಟ್ರೆ ಆಮೇಲೆ ಮತ್ತೆ ಆ ಕಡೆಗೆ ಹೋಗೋಕೆ ಕಷ್ಟ ಆಗುತ್ತೆ. ಮೋಸ್ಟ್ಲಿ 2 ಗಂಟೆ ಕೂತ್ಕೊಂಡ್ರೆ 7 ಗಂಟೆ, 7-8 ಗಂಟೆ ಹೋಗ್ತೀನೋ ಏನೋ ಗೊತ್ತಿಲ್ಲ. ಸ್ವಲ್ಪ ಊರಲ್ಲಿ ಕೆಲಸ ಇದೆ, ನಾಳೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಏನಕ್ಕೆ ಅಂತೇಳಿ. ತುಂಬ ಖುಷಿ ಆಗ್ತಾಯಿದೆ ಊರಿಗೆ ಹೋಗ್ತಾ ಇರೋದು. ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀವಿ ಊರಿಗೆ ಹೋಗೋಕ್ಕೆ. ಚಿನ್ನಿ, ನೀನು ಖುಷಿ ಇದೆಯಾ? ನನಗಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ತನುನೇ ಇರೋದು. ತನುಗೆ ಇವತ್ತು ಸ್ಕೂಲು ರಜೆ ಹಾಕ್ಸಿದ್ದೀನಿ ನಾನೇ. ಮತ್ತು 3 ಗಂಟೆ ಮೇಲೆ ಅವಳು ಬಂದ ಮೇಲೆ ನಾವು ಹೊರಟೋಗೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಇವತ್ತು ನೋ ಬ್ಯಾಗ್ ಡೇ. ಹಂಗಾಗಿ ಏನೇನು ಬ್ಯಾಗ್ ಏನು ತಗೊಂಡೋಗಂಗಿರಲಿಲ್ಲ. ಸ್ಕೂಲಲ್ಲಿ ಟೀಚರ್ಸ್ ಡೇ ಸೆಲೆಬ್ರೇಷನ್ ಇರುತ್ತಲ್ವ, ಸೊ ಹಂಗಾಗತ್ಲೆ ಹೋಗೋಣ ಇವತ್ತೊಂದು ದಿವಸ ರಜೆ ಹಾಕ್ಸಿ ಅಂತೇಳಿ ಹೊರಟಿದ್ದೀವಿ. ಹೋಗಿ ನಾಳೆ ರಿಟರ್ನ್ ಬಂದುಬಿಡ್ತೀನಿ. ಮತ್ತು ನನಗೆ ಹಬ್ಬದಲ್ಲಿ ನನ್ನ ಹಸ್ಬೆಂಡು ಬಿಟ್ಟು ನಾವು ಅಲ್ಲಿರೋದು ನನಗೆ ಯಾಕೋ ಅಷ್ಟೊಂದು ಸರಿ ಹೋಗಲ್ಲ. ನಾನು ತನು ಇಬ್ಬರೇ ಹೋಗ್ತಾ ಇರೋದ್ರಿಂದ ನಾನು ನಾಳೆ ರಿಟರ್ನ್ ಬಂದುಬಿಡ್ತೀನಿ ನಾನು ಕೆಲಸ ಮುಗಿಸ್ಕೊಂಡ್ಮೇಲೆ.
ಓಕೆ, ಖುಷಿ ಆಗ್ತದೆ ಒಟ್ಟಾರೆ ಊರಿಗೆ ಹೋಗೋದು. ಊರಿಗೆ ಹೋದ್ಮೇಲೆ ಮನೆಯೆಲ್ಲ ನಾನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ರೆಡಿ ಆಗಿದೆ ಏನು ಅಂತೆಲ್ಲ. ತುಂಬ ಜನ ಕೇಳಿದ್ರಿ ಅಮ್ಮನ ಮನೆ ರೆಡಿ ಆಯಿತಾ ಅಂತೇಳಿ, ಹಂಗಾಗಿ ತೋರಿಸ್ತೀನಿ ನಾಳೆ ವೀಡಿಯೋದಲ್ಲಿ. ಇವತ್ತಂತೂ ಹೋಗೋಷ್ಟೊತ್ತಿಗಂತೂ ರಾತ್ರಿ ಆಗುತ್ತೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತೇನಂತ ಸ್ಪೆಷಲ್ ವ್ಲಾಗ್ ಅಂತೇನಿಲ್ಲ, ಮನೆಯೆಲ್ಲ ಮಾಮೂಲಿಯಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ನಾಳೆ ಬಂದುಬಿಟ್ಟು ನಾಡ್ದು ನಾವು ಗಣಪತಿ ಹಬ್ಬ ಮಾಡೋದು, ಸಿಂಪಲಾಗಿ ಹಬ್ಬ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬಂದಿದ್ದರೆ ಅಲ್ಲೇ ಇದ್ಬಿಟ್ಟು ಅಲ್ಲೇ ಹಬ್ಬನೇ ಮುಗಿಸ್ಕೊಂಡೇ ಬರ್ತಾಯಿದ್ವಿ. ಅವ್ರು ಬರಲ್ಲ ಅಂತಿದ್ದಾರೆ, ಸೊ ನೀವೇ ಹೋಗಿ ಬನ್ನಿ ಅಂದರು. ಹಾಗಾಗಿ ನಾನು ಅದಕ್ಕೆ ಒಂದೇ ದಿನ ವಾಪಸ್ ಬಂದುಬಿಡ್ತೀನಿ. ರೆಡಿನಾ? ಶೂ ಹಾಕಂತೀಯ, ಸ್ಲಿಪ್ಪರ್ ಹಾಕಂತೀಯ? ಶೂನೇ ಹಾಕಾತ್ಲೆಗೆ. ಶೂನಾ? ಗ್ರೀನ್ ಕಲರ್ದು ಎಲ್ಲೋಯ್ತು ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ ಚಿನ್ನಿ. ಬ್ರಾಸ್ಲೆಟು ನಿಂದು
ಇದ್ರಲ್ಲಿ
ನೋಡು, ಅದ್ರಲ್ಲಿ ಒಂದು ಸತಿ ಯಾತಿಗೂ ಈತಾ ಅದರಲ್ಲಿ ಇಲ್ಲ ಅನಿಸುತ್ತೆ ಬಿಡು. ನೋಡಿ ಇಲ್ಲೆಲ್ಲ ಬಳೆಗಳು ಎಷ್ಟೊಂದಿದಾವೆ ಇಲ್ಲೇ. ಒಳ್ಳೊಳ್ಳೆ ಬಳೆಗಳೆಲ್ಲ ಹಂಗೆ ಎತ್ತಿ ಎತ್ತಿ ಮೇಲೆ ಇಟ್ಬಿಡು, ಆಮೇಲೆ ಕೈಗೆ ಸಿಗ್ದಂಗೆ.
ಬೇರೆ ಇದು ಬಿಚ್ಚಲಾ?
ಕರೆಕ್ಟಾಗಿ ಹುಡ್ಕ ಅಂತ ಹೇಳಿದ್ರೆ ಹುಡ್ಕ, ಅದು ಬಿಚ್ಚಿ ಇದಾಕ ಕೊಡಿಲ್ಲಿ. ನಾನು ಅದಕ್ಕೆ ನಿನ್ನೆ ಅದು ಕ್ಲೀನ್ ಮಾಡ್ಬೇಕಾದ್ರೆ ನೋಡು ಎಲ್ಲ ಕರೆಕ್ಟಾಗಿ ಅಂತೇಳಿ. ನಿನ್ನ ಯಾವುದು ನೆಟ್ಟಿಗೆ ನೋಡ್ಕೊಳ್ಳಲ್ಲ.
ನಾನು ನೋಡಿ.
ಹಾಂ, ಎಲ್ಲ ತೆಗ್ದಾಕ್ತೀನಿ ಬಿಡು ಬಟ್ಟೆ, ಆಮೇಲೆ ನೀನು ನೆನೆಸ್ಬಿಟ್ರೆ ಕಷ್ಟ.
ನಾನು ಪೌಡರ್ ಬಟ್ಟೆ ಇಟ್ಕೊಂಡೆ.
ಹ್ಞೂ, ರೆಡಿನಾ? ಹೊರಡೋದಾ ಚಿನ್ನಿ? ಬ್ಯಾಗೆಲ್ಲ ಎತ್ಕೊ. ಮೋಟ್ರ್ ಮತ್ತಿದಾಯ್ತಾ ಮನೆ? ಆ ಫಿಶ್ಶು ಸತ್ತಿತಾ ಬದುಕಿತಾ?
ಎಲ್ಲ ತಪ್ಪು.
ಬದುಕಿತೆ, ಅಲ್ಲೇ ತೇಲ್ತೈತೆ ನೋಡು.
ತೇಲ್ತೈತೆ.
ಅದು ಏನೋ ರೆಕ್ಕೆ ಇದಾಗ್ಬಿಟ್ಟೈತೆ ಅನ್ಸುತ್ತೆ ಮುರಳಿ.
ಓ, ಇವಾಗ ಸ್ವಲ್ಪ ಇದ್ದಾಗಿದೆ ಕಣೆ, ನೋಡಿ.
ಚಿಗುರು ಅದೇ ಆ ಮೀನು ಇದಾವಲ್ಲ ನೋಡಿ ಇವು, ಆ ಶಾರ್ಕ್ ಮೀನು, ಅದನ್ನು ಇದು ಮಾಡ್ಕೊಳಕ್ಕೆ ಅಂದರೆ ಅದು ಮಂಗಕ್ಕೆ ಬಿಡ್ತಾಯಿಲ್ಲ, ಹೋಗೋಕೆ ಡಿಸ್ಟರ್ಬ್ ಮಾಡ್ತೈತೆ.
ಮುಚ್ಚಿದೆ.
ನಾನು ಮಾಡ್ತಾ ಇದ್ದೆ ನಿನ್ನೆ ಮೊನ್ನೆಲ್ಲ.
ಹೌದು.
ಹಿಂಗೆ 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 ಕುಟ್ತಾನೆ ಇದ್ದೆ, ಅದು ಎದ್ದೆದ್ದು ಆರ್ತಾ ಇತ್ತು.
ಹೌದಾ?
ಹ್ಞೂ.
ಏನು ಮಾಡ್ತಾಯಿದೆ? ಸ್ವಿಚ್ಚಾ?
ಈ ಅಪ್ಪ ಇಷ್ಟಕ್ಕೆ ಬೇವ್ತೈತ?
ವಾಶ್ ಮಾಡೋಣ ಅಂದ್ಕೊಂಡೆ ಮನೆ ಅಕ್ವೇರಿಯಮ್ ಆಗಲೇ ಇಲ್ಲ, ಚೂರು ಗಲೀಜಾಗಿತ್ತು.
ಚೂರಾಗಿ.
ಚೂರು ಸೈಡಲ್ಲೆಲ್ಲ ಗಲೀಜಾಗಿತ್ತು ಅಷ್ಟೇ, ನೀರೆಲ್ಲ ಚೇಂಜ್ ಮಾಡಿದ್ರೆ ಆಗೋದು.
ಈ ಅಪ್ಪ ಇಷ್ಟಕ್ಕೆ.
ಅಲ್ಲಿ ನೋಡಿ, ಅಷ್ಟಕ್ಕೆ ಫುಲ್ ಬೇವತಿ, ಫುಲ್ ಸುಸ್ತು ಸ್ನಾನ ಮಾಡಿ ಬಂದಿದ್ದಕ್ಕೇನೆ.
ಏನ್ ಮಾಡೋದಪ್ಪ?
ನೋಡಿದ್ರೆ ಹಂಗೆ ಬೆವಿತೀಯ. ನಿನ್ನೆ ಮೊನ್ನೆ ತಾನೇ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ಯಾ?
ಏನ್ ನನ್ಗೆ ಏನೇನು ಅಂತ ಹೇಳಿದ್ರು ನೀವೇನು ನೋಡಲ್ಲ.
1 ಗಂಟೆ 10 ನಿಮಿಷ ಆಯಿತು ಟೈಮ್ ಈಗ. 1 ಗಂಟೆ 10 ನಿಮಿಷ ಆಯಿತು. ಫುಲ್ ಖುಷಿ ಬೇರೆ ಇದೆಯಾ? ಫುಲ್ ಹ್ಯಾಪಿನಾ
ಏ, ಮ್ಯಾಪ್
ತನು? ನಿಮ್ಮಪ್ಪ ಫುಲ್ ಹ್ಯಾಪಿ.
ನೀನು ಇವಾಗ ಒಂದು 10,000 ಕಾಸು ಕೊಟ್ಬಿಡು, ಬೇಕಾದ್ರೆ ಬರ್ತೀನಿ.
ಹಾಂ, ಹೌದಾ?
ಹ್ಞೂ, ಕೊಡು ಫಸ್ಟು, ಫಸ್ಟ್ ಕೊಡು.
ಬಾ ಕೊಡ್ತೀನಿ, ಬಾ ಬಾ ಕೊಡ್ತೀನಿ. ATM ಬಿಡಿಸ್ಕೊಡ್ತೀನಿ ಬಾ. ಫೋನ್ಪೇ ವರ್ಕ್ ಆಗ್ತಾಯಿಲ್ಲ. ಬಾ ಮನೆ ಲೇಟ್ ಆಯಿತು ಬತ್ತೆ.
ಏ ಇರೇ,
ಎಲ್ಲ ಊರಿಗೆ ಹೋಗೋರು ಇರ್ತಾರೆ, ಫುಲ್ಲು ರಶ್ ಆಗುತ್ತೆ ಬಸ್ಸು.
ಅದಕ್ಕೆ ಮೆಟ್ರೋದಲ್ಲಿ ಹೋಗು, ಆರಾಮಾಗಿ
ನಾ ಮೆಟ್ರೋ ಗಿಟ್ರೋದಲ್ಲಿ ಹೋಗೋದಾಗಿದ್ರೆ ಆವಾಗಲೇ ಬೆಳಗ್ಗೆನೇ ಹೋಗ್ತಾಯಿದ್ದೆ. ನಿನ್ನೆ ನಾನು ಹೇಳ್ದೆ ತಾನೇ ನಾನು ಹೋಗ್ಲಾ ಅಂತೇಳಿ.
ಹೋಗ್ಬೇಕು.
ನೀನು ತಾನೇ ಆಗಲ್ಲ ಬೇಡ ಬಿಡು ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿದ್ದು.
ನೋಡು, ನಿದ್ದೆನೇ ಮಾಡ್ತಿಲ್ಲ ಕಣ್ಣಲ್ಲಿ.
ಅಂತ ಪ್ರೀತಿ ಇದ್ದಿದ್ರೆ ನಮ್ ಜೊತೆ ಬರೋದು.
ಹಂಗಂತೀಯ ಚಿನ್ನಿ?
ಏನೋ ತೋರಿಸ್ಕೋಬೇಕಲ್ಲ.
ತೋರಿಸ್ಕೋಬೇಕಂತ ತೋರಿಸ್ತಾ ಇರೋದ ಪ್ರೀತಿನಾ? ಏನು ಮಾಡೋದು?
ನಿನ್ ಜೊತೆ ಬಂದ್ರೆ ಬರೀ ಖರ್ಚೇವ ನನಗೆ,
ಏನು ಖರ್ಚು?
ಖರ್ಚು
ಟವಲಲ್ಲಿ ಬಾಗಿಲು ತವಿಂದ ತೆಗಿ.
ಒಣಗಿ ಬಿಡೋದು.
ಏನು ಖರ್ಚು ಮಾಡಿಸ್ತೀನಿ? 1 ರೂಪಾಯಿ ಖರ್ಚು ಮಾಡಿಸಲ್ಲ ನಾನು.
ಯಾರು ನೀನು?
1 ರೂಪಾಯಿ ಖರ್ಚು ಮಾಡಿಸಲ್ಲ.
1 ರೂಪಾಯಿ ನಾನು 1000 ರೂಪಾಯಿ ಖರ್ಚು ಮಾಡ್ತೀನಿ.
ನೀನು ತಾನೇ ಖರ್ಚು ಮಾಡ್ತೀಯ, ನಾನು ಕೇಳ್ತೀನ ಏನಾದರೂ?
ನಾನು ಏನು ಕೊಡಿಸ್ಬಾರ್ದು ಅಂತಲೇ ಇರ್ತೀನಿ, ಆದರೂ ಹೋಗ್ಲಿ ಅಂತ ಕೊಡಿಸ್ಬಿಡ್ತೀನಿ ಸುಮ್ಮನೆ.
ಹಾಂ ಹಾಂ
ಆಮೇಲೆಲ್ಲ ಕೊಡ್ಸಾಕ್ಬಿಡು ಹೊಟ್ಟೆ ಅವ್ರಿಗೆ, ದುಡ್ಡು ಇಸ್ಕೊಂಡು ಖಾಲಿ ಆಯ್ತಾ ಅಂತ ಹೇಳಿ.
ಮಕ್ಕ ಚಿನ್ನಿ ನೋಡು, ಅದು ಇವಾನಕ್ಕೂ ಕವರ್ ಹಾಕಲಿಲ್ಲ, ಇನ್ನು ನಾಳೆ ಹಾಕಿದ್ರಾಯ್ತು ಬಂದು.
ಹ್ಞೂ
ಸರಿ ಬಾ, ಆಯ್ತು.
ಯಾರು ಇರ್ತಾರೆ ಮನೇಲಿ ಆ ಕಡೆ?
ಮನೆ ಕಡೆ ಜೋಪಾನ ಆಯಿತಾ?
ಹೋಗ್ತೀನಿ.
ಫುಲ್ ಖುಷ್, ದಿಲ್ ಖುಷ್. ಎಲ್ಲಿ ಮುಖ ತೋರ್ಸು.
<laughs>
ಚಿನ್ನಿ ಗ್ಯಾಸ್ ಆಫ್ ಮಾಡ್ದಾ?
ಇಲ್ಲ,
ಆಫ್ ಮಾಡ್ಬರ್ಕು ಹೋಗು. ಬಿಸಿನೀರು ಕೇಳ್ದಲ್ಲ, ಕುಡ್ದಾ?
ಕುಡ್ದೆ ಮನೆ ಆಯ್ತು ನೋಡು ಮನೆ, ಅವಳಿಗೆ ಏನು ಮಾಡಲಿ ನಾನು?
ಏನು ಮಾಡಬೇಡ, ಎತ್ತಿಕ್ಕು ಅಷ್ಟೇ.
ನಾನು ನೋಡಿಲ್ಲ.
ಒಂದು ಕಾಳು ಚೆಲ್ಲಿಲ್ಲ ಫುಡ್ಡು. ಓ ಚೆಲ್ತಂತೆ. ಸರಿ ಆಯಿತು, ಹೊರಡೋಣ. ಓಕೆ ಫ್ರೆಂಡ್ಸ್, ಇವಾಗ ಹೊರಡ್ತೀವಿ ಊರಿಗೆ.
ಹೋಗ್ಬಿಟ್ಟು ಬರ್ರಿ, ದೇವ್ರು ಒಳ್ಳೇದು ಮಾಡಿ.
ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ಹೊತ್ತಿಗೆ ಇಲ್ಲಿ ಇರ್ತೀನಿ.
ಇಲ್ಲ ಆ ಕಡೆ ಬಂದಾಗ ನನ್ನ ಕರಿಬೇಡ, ನಾನು ಎಲ್ಲೆಲ್ಲ ಇರ್ತೀನಿ.
ಹ್ಞೂ, ವಾರಾನ್ಗಟ್ಲೆ ಹೋಗಿ ಅಲ್ಲೇ ಕುತ್ಕೊಂಡ್ರೆ ಸರಿ ಹೋಗಲ್ಲ. ಏನು ಚಿನ್ನಿ ಅಲ್ವಾ?
ನಾನು ಅದೇ ಹೇಳ್ತಾರಲ್ಲ, ನನ್ನ ಎರಡು ಜಾಬ್ ಇದೆ, ಆ ಕಡೆ ಈ ಕಡೆ ಕುತ್ಕೊಬಿಟ್ರಿ ಇಬ್ರು, ಎಲ್ಲೂ ಹೋಗ್ಬೇಡಿ ಆಯ್ತಾ?
ಎಲ್ಲಿ ತೋರಿಸಿ ಆಗುತ್ತೆ, ಫಿಟ್ ಆಗುತ್ತೆ?
ಏ
ಫಿಟ್ ಆಗ್ತೀವ ನೋಡ್ ಚಿನ್ನಿ.
ಆಗಲ್ಲ.
ಅದೇ ನಾನು ಹಿಂದೆನೇ ಇರ್ತೀರಪ್ಪ, ಸುಮ್ಮನೆ ಹೋಗೋದು ಹೋಗ್ತಾ ಇದ್ದೀರಾ, ಜಾಲಿಯಾಗಿ ಹೋಗ್ಬಿಟ್ಟು ಬರ್ರಿ.
ನೋಡಿ ಇಲ್ಲಿ
ಸುಸ್ತಾಗ್ತೀನಿ, ಜಾಲಿಯಾಗಿ ಹೋಗ್ಬಿಟ್ಟು ಬರ್ರಿ.
ಅಮ್ಮ, ಈ ಅಪ್ಪಂಗೆ ಏನಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ನಾನು ಹೆಂಗಿದ್ದೀನಿ
ಈ ಅಪ್ಪನ್ ವಿಚಿತ್ರ ಬಾಡಿ
ಹೇಳು, ಹೀರೋ ಥರ ಇಲ್ಲ.
ನೋಡಕ್ಕೆ.
ಓಕೆ ಸರಿ, ತಗೊಂಡೋಗಿ ಬಂದು.
ಬೆಳಗ್ಗೆ ಏನು ಕೆಲಸ
ಹ್ಞೂ, ಯಾವುದು?
ಓಕೆನಾ?
ಹಾಂ, ಅದು ಬ್ಯಾಗಿಗೆ ಇಕ್ಕು.
ಫೋನ್ ಇನ್ನೊಂದು ಎಲ್ಲಿ ನಂದು?
ಬೇಗ ಬಾ, ಟೈಮ್ ಆಯ್ತು.
ಅಲ್ವಾ?
ಅವ್ರ ಕಸ್ಬು ಅವ್ರು ಬಿಡ್ತಾರಾ? ಮಳೆ ಬಂದಿದ್ರಿಂದ ಎಷ್ಟು ಗ್ರೀನ್ ಗ್ರೀನ್ ಆಗಿದಾವೆ ಮರಗಳೆಲ್ಲ, ನೋಡಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಗಣಪತಿ ಬಂದಿದೆ, ಅದೇನೋ ಬರ್ಡ್.
ಪಕ್ಷಿಗಳು.
ಹಾಂ,
ಬೇಕು.
ಹಬ್ಬ ಸೀಸನ್.
ಯಾವತ್ತು ಹಬ್ಬ ಇರೋದನ್ನ?
ನಾಳೆ ಗೌರಿ ಹಬ್ಬ, ನಾಡ್ದು ಗಣಪತಿ ಹಬ್ಬ.
ಹಾಂ, ಶುಕ್ರವಾರ ಬಂದೈತೆ.
ಶನಿವಾರ ಗಣಪತಿ ಹಬ್ಬ, ನಾಳೆ ಗೌರಿ ಹಬ್ಬ.
ಎಲ್ಲ ನೋಡ್
ಹಬ್ಬಕ್ಕೆ ಹೂವುಗಳನ್ನ ಮಾತಾಡ್ಸೋಕ್ಕಾಗಲ್ಲ. ಬೆಂಗಳೂರು ಬೆಂಗಳೂರೇ ಬಿಡು, ಗ್ರೀನ್ ಸಿಟಿ.
ಹಿಂಗೆ ಹಾಕೊಂಡು ಹೋಗೋದು ಯಾವ್ದಾದ್ರು
ಫ್ರೆಂಡ್ಸ್, ನಾವು ಊರಿಗೆ ಹೋಗ್ಬೇಕಾದ್ರೆಲ್ಲ UK ಉಪಹಾರಕ್ಕೆ ಬಂದು ಐಸ್ ಕ್ರೀಮ್ ತಿಂತೀವಿ. ಇವಾಗ ಏನಾಯ್ತು? ಅಯ್ಯೋಯ್ಯೋ, ಯಾಕಪ್ಪ?
ಯಾರೋ ಗೊತ್ತಿರೋರು
ಆ
ಒಂದೇ ನಿಮಿಷ,
ಇದ್ದಾರೆ.
ನಾನು ಇಲ್ಲೇ ಇಲ್ಲ.
ಆ ಕಡೆ ವಾಚಿನ್ ಅಲ್ಲಿ ಗಾಡಿ ನಿಲ್ಸಕ್ಕ
ಇಲ್ಲ ಅಲ್ಲ, ಮೊಸರು ಬಜ್ಜಿ ಪಲಾವ್ ಇಷ್ಟ ಅಲ್ವಾ, ತಿನ್ನು ಅಂತ ತಗೊಂಡು ಅಂದ.
ಲೇಟ್ ಆಗುತ್ತೆ ಈಗ. ತಿನ್ಕೊಂಡ್ ಕುತ್ಕೊಂಡ್ರೆ ಆಮೇಲೆ ತುಂಬ ರಶ್ ಇರುತ್ತೆ ಮೆಜೆಸ್ಟಿಕ್ಕಲ್ಲಿ. ಚೆನ್ನಾಯ್ತಾ? ಓಕೆನಾ?
ನೋಡುವಂತೆ ತಿನ್ನೆ, ಟೈಮ್ ಆಯಿತು, ತುಂಬ ಟೈಮ್ ಆಗಿದೆ ನೋಡಿ.
ಆರಾಮಾಗೆ ತಿನ್ಬೋದು.
ಟೈಮ್ ಆಯ್ತು, ಏನು ಮಾಡೋಕ್ಕಾಗುತ್ತೆ?
ಮನೇಲಿ ವಡೆ ಚೆನ್ನಾಗಿ ಕಾಣ್ತೈತೆ ಕಣ್ಮನೆ.
ನಂಗೀಗ ಪಾನಿಪುರಿ ಬೇಕನ್ನಿಸ್ತಿದೆ.
ಎಲ್ಲ ಅನ್ಸುತ್ತೆ ನೋಡಿ, ಫಸ್ಟ್ ಟೈಮ್ ಆಯ್ತು.
ಇವಾಗ ತಿಂತಿದ್ದೀವಿ ತಾನೆ. ನಾನು ನೀವು ಓಕೆ ಅಂದ್ರಲ್ಲ, ಅದಕ್ಕೆ ನಂಗೆ ಈಗ ತಿನ್ನಂಗ ಅನ್ನಿಸ್ತು. ಹ್ಞೂ ಅಂಕಲ್ ಎಷ್ಟು ವೈಬ್ರೆಂಟ್ ಕಲರ್ ಹಾಕೊಂಡು ಹೋಗ್ತಿದಾರ ಇಲ್ಲಿ ನೋಡಿ. ಇವಾಗ
ಯಾರು?
ಫುಲ್ಲು ಪರ್ಪಲ್ ಪರ್ಪಲ್, ಎಷ್ಟು ಬ್ರೈಟ್ ಬ್ರೈಟ್ ಆಗಿ ಕಾಣ್ತಿದೆ.
ಎಲ್ಲ ತಿನ್ಬಿಡು, ಐಸ್ ಕ್ರೀಮ್ ತಿಂತಾರೆ. ಅಯ್ಯೋ, ಐಸ್ ಕ್ರೀಮ್ ತಿನ್ಬಿಟ್ಟು ಊಟ ಕೊಡ್ತಾರೆ.
ನೀನ್ ಐಸ್ ಕ್ರೀಮ್ ತಿಂದ್ಮೇಲೆ ಪಲಾವ್ ತಿನ್ನಿ ತಿನ್ನಿ ಅಂದ್ರ
ನಾನು ಅವಳಿಗೆ ಹೇಳ್ದೆ, ಅಲ್ಲೇ ಹೇಳ್ದೆ, ಅಮ್ಮ ಬೈಯುತ್ತೆ ಬೇಡ ಅಂದ್ಬಿಟ್ಟು. ಓ
ನಾನು ಹಂಗಂತಿಲ್ಲ, ನೀವು ಲೇಟ್ ಆಗುತ್ತೆ ಅಂತ ಅಂತೀರ.
ಲೇಟ್ ಆಗುತ್ತೆ ಅಂದ್ರೆ ಪಲಾವ್ ಬೇಗ ಕೊಡ್ತಾರೆ ಅಂದ್ರೆ ಪಲಾವ್ ತಿನ್ನುತ್ತೀನಿ.
ಇಲ್ಲ, ರಾತ್ರಿ ಕೊಡ್ತಾನೆ ತೋರ್ಸಿ.
ತುಂಬಾ ರಶ್ ಇತ್ತಲ್ಲ.
ರಶ್ ಇದ್ರೆ ಏನಂತ.
ನಂಗೆ ಇವಾಗ ಪಾನಿಪುರಿ.
ತನು ಲೇಟ್ ಆಯ್ತು, ಸುಮ್ಮನೆ ತಿನ್ಬೇಡ.
ನಡಿ ನಡಿ, ಯಾವ ಪಾನಿಪುರಿ ಬೇಡ, ಟೈಮ್ ಆಯ್ತು.
ಪಾನಿಪುರಿ ಗಿನಿಪುರಿ ತಿನ್ಕೊ ಕೂತ್ಕೊಳ್ಳೋ ಟೈಮ್ ಇಲ್ಲ, ಸುಮ್ಮನಿರು, ಬೇಡ, ಟೈಮ್ ಆಯ್ತು.
ಪಾನಿಪುರಿನೂ ಬೇಗ ಕೊಡ್ಬೋದು, ಯಾರಿಗೆ ಗೊತ್ತು.
ನಾನು ಅವಲೇ ಹೇಳ್ದೆ ತಿನ್ನೋದಾದ್ರೆ ತಿನ್ನಿ ಅಂತ, ಅವಳೇ ತಿಂದಿಲ್ಲ.
ನಾನು ನೀವು ಬೈತೀರ ಅಂತ ಬಂದೆ.
ಆಯ್ತು ತಿನ್ನುವಂತೆ ತಗೋ, ಇನ್ನೇನು ತಿನ್ನೋದ ಒಂದು ಕತೆ ತಿನ್ಬಿಡು. ತಗೊಳ್ಳಿ.
ಬಿಸಿನ ಅಲ್ಲ,
ಬಿಸಿ ಇಲ್ಲ.
ಏನಿದ್ರು ವಡೆ
ಚೆನ್ನಾಗಿದೆ. ನಂಗೂ ಸಾಂಬಾರ್ ಜೊತೆ ಇಷ್ಟ ಆಗಲ್ಲ ವಡೆ, ಚಟ್ನಿಗೆ ಚಂದ. ಇನ್ನು
ಬಟ್.
ಹಶುವಾಗಿತ್ತು ಅಂತ ಹೇಳ್ಬಿಟ್ಟು ಒಂಚೂರು ಪಲಾವ್ ತಿಂದ್ವಿ. ಓಕೆ, ಇವಾಗ ಹೊರಡ್ತಾ ಇದ್ದೀವಿ.
ಟಿಕೆಟ್ ಕೊಂಡೋಳ.
ಹ್ಮ್ ಹ್ಮ್ ಬಾಯ್.
ಆಮೇಲೆ ಕೊಟ್ಟು ನಾನು ರೋಡಲ್ಲಿ ಮಂಗ ಮಾಡ್ಬಿಟ್ಟಿಯ.
ಬರೋದಾ? ಇಲ್ಲ, ಕೊಟ್ಟಿದ್ದೀವಿ. ಬರೋದಾ?
ಬಾಯ್, ಹುಷಾರಾಗಿ ಹೋಗ್ರಿ.
ಬಾಯ್.
ಅವಳಿಗೆ ಏನಾರು ಲೇಸು ಏನಾರು ಕೊಟ್ಟು.
ಹಾಂ, ಆಯಿತು. ಹುಷಾರು. ತನು ಸೈಡ್.
ಬನ್ನಿ ಒಳಗಡೆ,
ಸುಸ್ತಾಯ್ತಾ?
ಬನ್ನಿ ಒಳಗಡೆ, ಬನ್ನಿ ಒಳಗಡೆ.
ಚಿನ್ನಿ, ಇಲ್ಲಿ ನೋಡು, ಹಾಸನ್ ಬಂದಾಯ್ತು ಈಗ. ಇನ್ನ
ಪೊಲೀಸ್.
ಇವಾಗ ನಾವು ಹಾಸನಲ್ಲಿದ್ದೀವಿ. ಸೊ ಚಿಕ್ಕಮಗಳೂರು ಗಂಟೆ ಇವಾಗ ಎಷ್ಟಾಯ್ತು ಚಿನ್ನಿ? 7:45 ಆಗಿದೆ ಅಲ್ವಾ? ಇನ್ನು ಚಿಕ್ಕಮಂಗ್ಳೂರ್ಗೆ ಹೋಗೋತ್ತಿಗೆ 9:30 ಆಗುತ್ತೆ. ಹಾಸನ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ಫ್ರೆಂಡ್ಸ್. ಈಗ ಇನ್ನು ಚಿಕ್ಕಮಗಳೂರು ಬಸ್ಸಿಗೆ ಹತ್ಕೊಂಡು ಹೋಗಬೇಕು. ಸೊ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಬಸ್ ಇರುತ್ತೋ ಇಲ್ವೋ. ಗಂಟೆ ಈಗ 7:45 ಆಯಿತು. ಮತ್ತು ನಾಳಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಮಚ್ಚಿನಿ, ಬಾಯ್, ಗುಡ್ ನೈಟ್. ಇವಾಗಲೇ ಅಪ್ಲೋಡ್ ಮಾಡಬೇಕು ಈ ವಿಡಿಯೋನ, ಹಂಗಾಗಿ. ಫೈನಲಿ ಬಸ್ ಸಿಕ್ತು. ಸೊ 9:15 ಹೋಗ್ತೀವಿ.